ಎಲ್ಲರಿಗೂ ನಮಸ್ಕಾರ. ಇವತ್ತು ಕ್ರಿಸ್ಪಿಯಾಗಿ ತುಂಬ ರುಚಿಯಾಗಿರುವಂತಹ ನಿಪ್ಪಟ್ಟನ್ನು ಮಾಡೋಣ. ಇವಾಗ ಸ್ಕೂಲ್ ಕಾಲೇಜ್ಗಳು ಸ್ವಲ್ಪ ರಜಾ ಇರೋದ್ರಿಂದ ಮಕ್ಕಳೆಲ್ಲ ಮನೆಯಲ್ಲಿರ್ತವೆ. ಈ ಥರ ಡಿಫ್ರೆಂಟ್ ಆಗಿರೋದನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಇದನ್ನು ಯಾರು ಬೇಕಿದ್ದರೂ ಮಾಡ್ಬೋದು, ಮಾಡುವಂಥ ಮೆಥಡ್ ಗೊತ್ತಿರಬೇಕು ಅಷ್ಟೇ. ಕೆಲವೊಂದು ಟಿಪ್ಸ್ಗಳನ್ನು ಹೇಳ್ತೇನೆ. ತುಂಬ ಗರಿಗರಿಯಾಗಿ ಬರ್ತವೆ, ಉಬ್ಬುತ್ತಾ ಇರ್ತವೆ, ಮೆತ್ತಗಾಗ್ತಾ ಇರ್ತವೆ, ಎಣ್ಣೆಲಿ ಹಾಕಿದ ತಕ್ಷಣ ಉಬ್ಬುತ್ತಾ ಇರ್ತವೆ. ಆ ಥರ ಯಾವುದೇ ಸಮಸ್ಯೆ ಬರಲ್ಲ. ಯಾವ ಥರ ಮಾಡೋದಂತ ನೋಡೋಣ. ಅರ್ಧ ಕಪ್ಪಷ್ಟು ಶೇಂಗಾ ಕಾಳು ಸ್ವಲ್ಪ ಬೆಚ್ಚಗೆ ಮಾಡಿದ್ದೀನಿ, ಸಿಪ್ಪೆ ತೆಗೆದಿದ್ದೀನಿ. ಅರ್ಧ ಕಪ್ಪಷ್ಟು ಪುಟಾಣಿ, ಒಂದು ಕಪ್ ಮೆಜರ್ಮೆಂಟ್ ಇದು. ಅರ್ಧ ಶೇಂಗಾ ಅರ್ಧ ಪುಟಾಣಿ. ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಳೋ ಮಿಕ್ಸರ್ ಮಾಡ್ಕೊಳ್ಳೋಣ. ಫೈನಾಗಿ ಬೇಡ, ಅತಿ ಹಾರ್ಡಾಗಿನೂ ಕೂಡ ಬೇಡ, ಸ್ವಲ್ಪ ತರಿತರಿಯಾಗಿದ್ದರೆ ಸಾಕಾಗುತ್ತೆ ಅಷ್ಟೇ. ಒಂದು ಕಪ್ ಇದೆ, ಅದೇ ಕಪ್ಪಿನ ಅಳತೆಯಲ್ಲಿ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು. ಇವಾಗ ಆ ಮಿಶ್ರಣವನ್ನು ಕೂಡ ಅದರೊಟ್ಟಿಗೆ ಹಾಕ್ಕೊಳ್ಳೋಣ. ಶೇಂಗಾ ಕಾಳಿಂದ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಎರಡು ಟೀ ಟೀ ಸ್ಪೂನಷ್ಟು ಎಳ್ಳು ಬೇಕಾಗುತ್ತೆ, ಎರಡು ಇದು. ಒಂದು ಟೀ ಸ್ಪೂನಷ್ಟು ಅಜ್ವಾಯಿನ್ ಬೇಕಾಗುತ್ತೆ, ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಮೂರು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ, ಮೂರು ಇದು. ಖಾರವನ್ನು ನೋಡ್ಕೊಳ್ಳಿ, ಸ್ವಲ್ಪ ಕಲಸುವಾಗ ಗೊತ್ತಾಗುತ್ತೆ ಉಪ್ಪು ಖಾರ ಹೆಚ್ಚು ಕಡಿಮೆ ಬೇಕಿದ್ದರೆ ಹಾಕ್ಕೋಬಹುದು. ಇದು ಎಲ್ಲ ಮಿಶ್ರಣನೂ ಅರ್ಧ ಕೆ ಜಿ ಲೆಕ್ಕ ಇತ್ತು. ಸ್ವಲ್ಪ ಹಸಿ ಎಣ್ಣೆ ಸೇರಿಸ್ತಾ ಇದ್ದೀನಿ, ಬಿಸಿ ಮಾಡಿಲ್ಲ, ಬಿಸಿ ಮಾಡಿದರೂ ಬೇಕಿದ್ದರೆ ಹಾಕ್ಕೋಬೋದು. ನಾ ಹಸಿದನ್ನೇ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇಲ್ಲಿ ಇವಾಗಲೇ ಇದು ನಿಪ್ಪಟ್ಟುಗಳು ಉಬ್ಬೋದು ಕೆಡೋದು ಎಲ್ಲ ಇವಾಗಲೇ ಗೊತ್ತಾಗೋದು ನನ್ನ ಪ್ರಕಾರ. ಸ್ವಲ್ಪ ಸ್ವಲ್ಪ ಹಿಟ್ಟಾಕಿ ಆ ಕ್ಷಣಕ್ಕೇ ಮಾಡ್ಕೊಂಬಿಡಬೇಕು, ನೆನೆಯೋದಕ್ಕೆ ಬಿಡಬಾರ್ದು ಈ ಹಿಟ್ಟನ್ನು. ಒಂದೆರಡು ನಿಮಿಷ ನೆನೆದ್ರೂ ಕೂಡ ಉಬ್ಬುತ್ತವೆ ಅವು. ಹಾಗಾಗಿ ನೆನೆಸಿದ ಈ ಥರ ಕಲಸಿದ ತಕ್ಷಣವೇ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಒಬ್ಬರು ಮಾಡಿಕೊಟ್ರೆ ಒಬ್ಬರು ಕರೆದ್ಬಿಟ್ರೆ ತುಂಬ ಚೆನ್ನಾಗಿ ಬರ್ತವೆ. ಒಬ್ಬರೇ ಮಾಡ್ತಾಯಿದ್ದೀವಿ ಅಂದರೆ ಚೂರು ಚೂರು ಒಣ ಹಿಟ್ಟಿಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು ಮಾಡ್ಕೊಳ್ಳೋದು, ಮತ್ತು ಒಣ ಹಿಟ್ಟಿಗೆ ನೀರು ಹಾಕ್ಕೊಳ್ಳೋದು ಮಾಡ್ಕೊಳ್ಳೋದು ಮಾಡಬೇಕಾಗುತ್ತೆ. ತುಂಬ ಗಟ್ಟಿಯಾಗಿ ನಾದ್ಕೊಳ್ಳಿ, ಸ್ವಲ್ಪ ಕೂಡ ಮೆತ್ತಗೆ ಇರಬಾರ್ದು ಇದು. ಆ ಥರ ಸ್ವಲ್ಪ ಅಳುಕ ಆಯಿತು ಅಂದರೆ ಸಾಕು. ಸ್ವಲ್ಪ ಕರಿಬೇವು ಕೂಡ ಸೇರಿಸ್ತಾ ಇದ್ದೀನಿ, ಒಣ ಕರಿಬೇವನ್ನ, ಸ್ವಲ್ಪ ರುಚಿ ಜಾಸ್ತಿ ಬರುತ್ತೆ ಘಮ ಅಂತ. ಸ್ವಲ್ಪ ಮೆತ್ತಗಾದರೂ ಕೂಡ ಉಬ್ಬಿ ಬಿಡ್ತವೆ, ಇಲ್ಲ ಒಡೆದು ಬಿಡ್ತವೆ, ಏನೋ ಒಂದು ಆಗಿಬಿಡ್ತವೆ. ಹಾಗಾಗಿ ಮೆತ್ತಗೆ ಆಗಿಬಿಡ್ತವೆ. ಆ ಥರ ಆಗಬಾರ್ದು ಅಂದರೆ ಹಿಟ್ಟಿಗೆ ಆಗಿದ್ದು ಆ ಕ್ಷಣಕ್ಕೆ ನೀರು ಹಾಕೋದು, ಕಲಸೋದು, ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಗಟ್ಟಿ ಡ್ರೈ ಡ್ರೈನೇ ಇರುತ್ತೆ ಇದು ಹಿಟ್ಟು, ಆವಾಗಲೇ ಲಟ್ಟಿಸಿ ಮಾಡಿಬಿಡ್ಬೇಕಾಗತ್ತೆ. ಈ ನೆನೆಯೋದು ಮೆತ್ತಗಾಗೋದು ಯಾವುದೂ ಇಲ್ಲ. ಇದು ಮಾಡಿದ ಕಲಸಿದ ತಕ್ಷಣವೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೇಕು ಅಷ್ಟೇ. ತುಂಬ ಗಟ್ಟಿಯಾಗಿರಲಿ ಹಿಟ್ಟು. ಸ್ವಲ್ಪ ಉಬ್ಬುತ್ತಾ ಇವೆ, ಮೆತ್ತಗಾಗ್ತಾ ಇವೆ ಅಂದರೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಒಟ್ಟು ನೆನೆಯೋದಕ್ಕೆ ಬಿಡಬೇಡಿ, ಅದೇ ಇಂಪಾರ್ಟೆಂಟ್ ಇಲ್ಲಿ. ಹಿಟ್ಟು ನೆನಿಬಾರ್ದು ಯಾವುದೇ ಕಾರಣಕ್ಕೂ. ಆ ಕ್ಷಣಕ್ಕೆ ನಾದ್ಕೊಳ್ಳೋದು, ಆ ಕ್ಷಣಕ್ಕೆ ಮಾಡ್ಕೊಳ್ಳೋದು ಇದು ಅಷ್ಟೇ. ಮೆತ್ತಗೆ ಆದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಾನು ಫಾಸ್ಟಾಗಿ ಮಾಡ್ತಾಯಿದ್ದೀನಿ.
ಈ ಥರ ನಾದ್ಕೊಳ್ಳೋದು, ಸ್ವಲ್ಪ ನಾದ್ಕೊಳ್ಳೋದು, ಮಾಡ್ಕೊಳ್ಳೋದು. ಅರಿಶಿನ ಹಾಕಿದ್ದೀವಿ ಏನೋ ಅಂತ ಅನ್ನಿಸ್ತಾ ಇದೆ, ಅರಿಶಿನ ಹಾಕಿಲ್ಲ ನಾನು. ಒಂದು ಲತ್ಗುಣಿಗೆ ಈ ಥರ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ನಾದುವಾಗ ಸಿಳುತ್ತೆ, ಅದು ತುಂಬ ಸಿಳ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ. ಕೈಯಿಂದ ಸರಿ ಮಾಡ್ಕೊಳ್ಳಿ, ಅದನ್ನ ಸರಿ ಹೋಗುತ್ತೆ ಅದು. ಚಪಾತಿ ಹಿಟ್ಟಿನ ಥರ ಮೆತ್ತಗೆ ನೀಟಾಗಿ ಬರಬೇಕು ಅಂದರೆ ಈ ನಿಪ್ಪಟ್ಟುಗಳು ಬರೋದಿಲ್ಲ, ಹಾಗಾಗಿ ಸಿಳ್ತಾನೆ ಇರುತ್ತೆ ಅದು. ಈ ಥರ ಮಾಡುವಾಗ ಕೈಯಿಂದ ಸ್ವಲ್ಪ ತಿದ್ಕೊಳ್ಳಿ, ಅದನ್ನು ಸರಿ ಹೋಗುತ್ತೆ. ಅವಾಗ ನಿಮಗೆ ತೆಳ್ಳಗೆ ಬೇಕೋ, ಯಾವ ಥರ ಬೇಕೋ, ಯಾವ ಥರ ಸೇಪ್ ಬೇಕೋ ಆ ಥರ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗಿರಲಿ ಹಿಟ್ಟು ಮಾತ್ರ. ಎಷ್ಟು ದೊಡ್ಡದು ಬೇಕಿದ್ದರೂ ಲಟ್ಸ್ಕೋಬೋದು ನೀವು. ನೋಡಿ ನಾನು ಯಾವ ಥರ ಲಟ್ಸ ಅಂದರೆ ಫಾಸ್ಟಾಗಿ ಮಾಡಬೇಕು ಅಂತ ಈ ಥರ ಮಾಡ್ತಾಯಿದ್ದೀನಿ ನಾನು. ಫಾಸ್ಟ್ ಆಗಬೇಕಿದು ಕೆಲಸ. ನಿಧಾನಕ್ಕಿಲೆ ನಾದಿಟ್ಟು ಹಿಟ್ಟನ್ನು ಕಲಸಿಟ್ಟು ಯಾವಾಗಲೂ ಮಾಡ್ತೀನಿ, ಐದು ನಿಮಿಷ ಬಿಟ್ಟು ಮಾಡ್ತೀನಿ ಅಂದರೆ ನಡೆಯೋದೇ ಇಲ್ಲ. ಎಣ್ಣೆ ಬಿಸಿ ಮಾಡಲು ಇಟ್ಟಿದ್ದೆ ನಾನು ಆಲ್ರೆಡಿ, ಎಣ್ಣೆ ಬಿಸಿ ಆಗ್ತಾಯಿದೆ, ಇಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ಥರ ಸೇಪ್ ಬರಲಿ ಅಂದರೆ ಈ ಥರದ್ದು ಯಾವುದಾದ್ರೂ ಚೂಪಿರ್ಬೇಕಾದ್ರೆ ಒಂದು ಮುಖ ಏನಿರುತ್ತಲ್ಲ ಅದು ಚೂಪಾಗಿರ್ಬೇಕು, ಅದರ ಅಂಚು ಆ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತವೆ. ಇಲ್ಲ ಹಾಗೇ ಇರಲಿ ಅಂದರೆ ಹಾಗೆ ಲಟ್ಟಿಸ್ಕೊಂಡು ಹಾಕ್ಕೋಬೋದು ನೀವು. ನೋಡಿ ತೆಗಿತಾ ಇದ್ದೀನಿ. ಕೈಯಿಂದ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೋದು ನೀವು. ಇದು ದಪ್ಪ ಅಂತ ಅನಿಸಿದರೆ ಕೈಯಿಂದನೇ ತಿದ್ಕೊಂಡು ಹಾಕ್ಕೋಬಹುದು. ಇಲ್ಲ ನಡೆಯುತ್ತಂದ್ರೆ ಹಾಕಿ ಒಂದೆರಡು ಹಾಕಿ ನೋಡಿ, ನಿಮ್ಗೆ ಯಾವ ಥರ ತೆಳ್ಳಗೆ ಬೇಕೋ ಏನು ಇದೇ ಸೈಜ ಇರಲೋ ನೋಡ್ಕೊಂಡು ಮಾಡ್ಕೊಳ್ಳಿ. ಇವನ್ನ ಕರಿಯೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಕ್ರಿಸ್ಪಿಯಾಗಿ ಬರಬೇಕಂದ್ರೆ ಕರಿಯೋದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಥರ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ ಕೈಲಿ. ಎಣ್ಣೆ ಬಿಸಿಯಾಗಿದೆ, ಸ್ವಲ್ಪ ಹಾಕಿ ನೋಡಿ, ಅದು ಮೇಲೆ ಬಂತು ನೋಡಿ, ಆ ಥರ ಮೇಲೆ ಬರಬೇಕದು. ಇವಾಗ ಒಂದೊಂದಾಗಿ ಬಿಡೋಣ. ನಾನು ಮೂರು ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣವೇ ಒಳಸ್ಬೇಡಿ, ಕ್ರಿಸ್ಪಿಯಾಗಿ ಬೇಕು ಅಂದರೆ ಹಾಕಿದ ತಕ್ಷಣ ಒಳಸ್ಕೊಡ್ದು. ಆ ಒಂದು ಗುಳ್ಳೆಗಳೇನು ಬರ್ತಾ ಇದೆಯಲ್ಲ ಅದನ್ನ ನಿಲ್ಲಬೇಕು, ಆವಾಗಲೇ ಒಳಸ್ಬೇಕಾಗುತ್ತೆ. ತುಂಬ ಎಣ್ಣೆ ಬಿಸಿ ಇದೆ. ಆಮೇಲೆ ಸ್ಲೋ ಆಗಿ ಇಟ್ಕೊ ಇಟ್ಕೊಂಡಿದ್ದೀನಿ ಗ್ಯಾಸನ್ನು. ಈ ಥರ ನೋಡಿ, ಉಬ್ಬುವಂಥ ಚಾನ್ಸಸ್ಸೇ ಇಲ್ಲ. ಸ್ವಲ್ಪ ಬಿಡ್ತಾಯಿದ್ದೀನಿ ನಿಮಗೆ ಗೊತ್ತಾಗಲಿ ಅಂತ. ಆ ಗುಳೆಗಳೆಲ್ಲ ಕಡಿಮೆ ಆದ ನಂತರ ಹೊಳಸ್ತಾ ಇದ್ದೀನಿ. ಕ್ರಿಸ್ಪಿ ಬೇಕು ಅಂದರೆ ಇದೇ ಥರ ಮಾಡಿ. ನನ್ನ ಈ ರೆಸಿಪಿಗಳು ಇಷ್ಟ ಆದರೆ ಒಂದು ಲೈಕ್, ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಬೇಡಿ ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು ಕಲರ್, ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಅತೀ ಕೆಂಪಕ್ಕಾಗೋವರೆಗೂ ಬಿಡಬೇಡಿ, ಮತ್ತು ಅದು ಬಿಸಿ ಇರುತ್ತಲ್ಲ ಅಲ್ಲಿ ಹಾಕಿರ್ತೀವಲ್ಲ ಕಡೆಗೆ ತೆಗೆದು, ಅಲ್ಲೂ ಕೂಡ ಹಾರ್ಕೊಳ್ಳೋದ್ರೊಳಗೆ ಇನ್ನೂ ಸ್ವಲ್ಪ ಕೆಂಪಾಗಿಬಿಡುತ್ತೆ, ಸ್ವಲ್ಪ ನೋಡ್ಕೊಳ್ಳಿ.
ಸ್ವಲ್ಪ ಎಣ್ಣೆಯಲ್ಲಿ ಜಾಸ್ತಿ ಫ್ರೈ ಮಾಡಿದರೆ ಕ್ರಿಸ್ಪಿ ಆಗುತ್ತೆ ಇದು. ಸಡನ್ಲಿ ತೆಗೆಯೋದಕ್ಕೆ ಹೋಗಬೇಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತವೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ನೀವು. ಈ ಥರ ಯಾವುದೇ ಸೇಪ್ ಇಲ್ಲದೆ ಇರೋ ಥರ ಮಾಡಿದ್ದೆ ನಾನು, ಹಾಗೆ ಇರಲಿ ಅಂತ. ಇವು ಕೂಡ ಒಂಥರ ಚೆನ್ನಾಗಿಯೇ ಕಾಣಿಸ್ತಾ ಇದ್ವು. ಒಂದೆರಡು ಮೂರು ಸಲ ಮಾಡಿ ತಾನೇ ಕರೆಕ್ಟಾಗಿ ಬರುತ್ತೆ ಅದು.